Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು PU pass ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು. ಇದು ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. This video is only for education purpose ಆಗಿರುತ್ತೆ. ನಾನು ಇದು ಪಬ್ಲಿಕ್ಲಿ ಅವೈಲೇಬಲ್ಡ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಸೊ ನೀವು ಬಿಫೋರ್ ಅಪ್ಲೈಯಿಂಗ್ the job ಒಂದ್ಸಲ ವೆರಿಫೈ ಮಾಡಿ. It is for education purpose ಅಷ್ಟೇ ಆಗಿರುತ್ತೆ. ಇದು ವೆರಿಫೈಡ್ ವೆಬ್ಸೈಟಿಂದನೇ ತೊಗೊಂಡಿರೋದು. ಸೊ ಯಾರೇ ಯಾವುದೇ ಜಾಬ್ ಅಪ್ಡೇಟ್ ಕೊಟ್ಟರು ನಿಮ್ಮದು ಆಗಿ ಒಂದು ರಿಸರ್ಚ್ ಮಾಡಿ ಕೂಡ ಅಪ್ಲೈ ಮಾಡಿ. ಎಲ್ಲ ಜಾಬ್ಗೆ ಅಪ್ಲೈ ಮಾಡಿದ ತಕ್ಷಣ ರೆಸ್ಪಾನ್ಸ್ ಬರಲೇಬೇಕು ಅಂತ ಏನಿಲ್ಲ. ನಮ್ಮದು ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆದರೆ ಖಂಡಿತ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬರುತ್ತೆ. ಯಾಕೆಂದರೆ ತುಂಬ ಜನ ಅಪ್ಲೈ ಮಾಡ್ತಾ ಇರ್ತಾರೆ ಜಾಬ್ಗಳಿಗೆಲ್ಲ. ಸೊ ಅದಕ್ಕೋಸ್ಕರ ಅಪ್ಲೈ ಮಾಡಿ ಜಾಬ್ಗೆಲ್ಲ ರೆಸ್ಪಾನ್ಸ್ ಬಂದಿಲ್ಲ ಅಂತ ಎಲ್ಲ ಕಮೆಂಟ್ ಮಾಡ್ತಿರ್ತೀರ. ಏನಾಗಿ ನಮ್ಮ ರೆಸ್ಯೂಮೆ ಮತ್ತು ನಮ್ಮ ಸ್ಕಿಲ್ಸ್ ಮ್ಯಾಚ್ ಆದ್ರೆ ಅಷ್ಟೇ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಕೂಡ ಬರೋದು. ಸೊ ಎಷ್ಟೊಂದು ಕಂಪ್ನಿ ಅಪ್ಲಿಕೇಶನ್ ರಿಸೀವ್ ಆಗಿದೆ ಅಂತ ಮೇಲ್ ಮಾಡ್ತಾರೆ, ಬಟ್ ಸಮ್ ಕಂಪ್ನೀಸ್ ಕೂಡ ಅದನ್ನು ಕೂಡ ಕಳಿಸೋದಿಲ್ಲ. ಹಂಗಂತ ಅದು ಫೇಕ್ ಅಂತ ಅಲ್ಲ. ಸೊ ಫೇಕ್ ಅನಿಸಿದ್ರೆ ನೀವು ಒಂದ್ಸಲ ರಿಸರ್ಚ್ ಮಾಡಿ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಜಾಬ್ ಅಪ್ಡೇಟ್ ನೋಡೋಣ, ಒಂದೊಂದೇ ಜಾಬ್ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು TransPerfect ಅಂತ. ಇವರು ಇಮೇಲ್ ಫ್ರಾಡ್ ರಿವ್ಯೂವರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಸೊ ಇದು ಫುಲ್ ಟೈಮ್ ಅಂತ ಅಂದರೆ ರಿಮೋಟ್ ಪೊಸಿಷನ್ಗೆ ಇದು ಕಾಂಟ್ರಾಕ್ಟ್ ರೋಲ್ ಥರ ಹೈಯರ್ ಮಾಡ್ತಾ ಇರೋದು. ಇದು 3 ಮಂತ್ಸ್ ಕಾಂಟ್ರಾಕ್ಟ್ ಕೂಡ ಇರುತ್ತೆ. ಇಲ್ಲಿ ವಿತ್ ಪಾಸಿಬಿಲಿಟಿ ಟು ಎಕ್ಸ್ಟೆಂಡ್. ನಮ್ಮದು ಸ್ಕಿಲ್ಸು, ನಮ್ಮದು ಪರ್ಫಾರ್ಮೆನ್ಸ್ ನೋಡಿ ಎಕ್ಸ್ಟೆಂಡ್ ಮಾಡ್ತಾರೆ. ಇಲ್ಲಿ ಇಮಿಡಿಯೇಟ್ ಜಾಯ್ನರ್ನ ನೋಡ್ತಾ ಇದ್ದಾರೆ. Remote position, work from home ಆಗಿರುತ್ತೆ. ಸೊ ರೋಲ್ ಓವರ್ ವ್ಯೂ ನೋಡೋದಾದರೆ ಕಂಪ್ನಿದು, we are looking for detail oriented contractor to review incoming email and identifying potential phishing, social engineering, spam or fraud attempt. So ಒಂದು ಇಮೇಲ್ ಬಂದ ತಕ್ಷಣ ನಿಮಗೆ ಗೊತ್ತಾಗ್ಬಿಡ್ಬೇಕು ಇದೇನು ಫ್ರಾಡ್ ಮೇಲೋ ಅಥವಾ ಫಿಶಿಂಗ್ ಮೇಲೋ ಅಂತ ಎಲ್ಲ ಐಡೆಂಟಿಫೈ ಮಾಡೋ ಅಂಥವ್ರನ್ನ ನೋಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. This is non technical role ಆಗಿರುತ್ತೆ. You won't need to use specialist tool ಅಂತಂದರೆ ಜಸ್ಟ್ ನಿಮ್ಮ ಹ್ಯೂಮನ್ ಮೈಂಡ್ ಯೂಸ್ ಮಾಡಿದರೆ ಸಾಕು, ಸ್ವಲ್ಪ ನಾರ್ಮಲ್ ಸ್ಕಿಲ್ಸ್ ಇದ್ದರೆ ಸಾಕು. ಇದು ನಾನ್ ಟೆಕ್ನಿಕಲ್ ರೋಲ್ ಆಗಿರುತ್ತೆ. ಇದಕ್ಕೆ ಏನು ಎಕ್ಸ್ಟ್ರಾಡಿನರಿ ಟೆಕ್ನಿಕಲ್ ಸ್ಕಿಲ್ಸ್ ಬೇಕಿಲ್ಲ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. But you should have a sharp eye for suspicious ಅಥವಾ ಮ್ಯಾಲಿಷಿಯಸ್ ಇಮೇಲ್ ಕಂಟೆಂಟ್. ಅಂತಂದರೆ ಒಂಚೂರು ಡೌಟ್ ಬಂತು ಅಂತ ಅಂದರೆ, ಈಗ ಕಂಪ್ನೀಸ್, ಇವಾಗ google.com ಅಂತ ಇರುತ್ತೆ ಸಮ್ ಕಂಪ್ನೀಸಲ್ಲಿ, ಓಕೆನಾ? ಸೊ ಎಕ್ಸ್ಟೆಂಡ್ ಆಗಿರುತ್ತೆ. ಬಟ್ ನಮಗೆ ಸಸ್ಪೇಷಿಯಸ್ ಮೇಲ್ ಬಂದ್ಬಿಟ್ಟು ಗೂಗಲ್ ಸ್ಪೆಲ್ಲಿಂಗೇ ತಪ್ಪಿರುತ್ತೆ, ಅವ್ರದ್ದು ಎಕ್ಸ್ಟೆನ್ಷನ್ ಕರೆಕ್ಟ್ ಆಗಿದೆಯೋ, ಇದು ಫಿಶಿಂಗ್ ಮೇಲ ಅಂತ ನಾವು ಐಡೆಂಟಿಫೈ ಮಾಡಬೇಕು ಅಂತ ಹೇಳಿದ್ದಾರೆ. ಸ್ಟ್ರಾಂಗ್ ಇಂಗ್ಲೀಷ್ ಕಮ್ಯುನಿಕೇಷನ್ ಇರಬೇಕು ಮತ್ತು ಕಾರ್ಪೊರೇಟ್ ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ದರೆ ಓಕೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, Review and assess email for potential phishing, social engineering, spam or fraud. So ಈ ಥರ ಇಮೇಲ್ ಬಂದಿರುತ್ತಲ್ಲ, ನಿಮಗೆ ಡೌಟ್ ಬರುತ್ತೆ, ಇದು ಮೇ ಬಿ ಫಿಶಿಂಗ್ ಆಗಿರ್ಬೋದು, ಫ್ರಾಡ್ ಇಮೇಲ್ ಆಗಿರ್ಬೋದು ಅಂತ. ಅದನ್ನ ನೀವು ರಿಪೋರ್ಟ್ ಮಾಡಬೇಕಾಗಿರುತ್ತೆ. ಇಲ್ಲಿ flag suspicious message in line with provided guidelines ಅಂತಂದರೆ ಅವ್ರದ್ದು ಒಂದು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ. ನಿಮ್ಗೇನೋ ಡೌಟ್ ಬಂತು ಅಂತಂದರೆ ಆ ಥರ ರಿಪೋರ್ಟ್ ಮಾಡಿ ಒಂದು ಲೈನ್ ಏನೋ ಸೆಂಟೆನ್ಸ್ ಫಾರ್ಮ್ ಮಾಡಿ ಬಿಟ್ಬಿಡ್ಬೇಕಾಗುತ್ತೆ. ಇಲ್ಲಿ maintain accuracy and consistency in assessment ಅಂತಂದರೆ ಅಕ್ಯುರೇಟಾಗಿ ಇರಬೇಕು. ಒಂದ್ಸಲ ಮಿಸ್ಟೇಕ್ ಮಾಡಿದ್ರೆ ಓಕೆ, ಬಟ್ ಪದೇ ಪದೇ ಮಿಸ್ಟೇಕ್ ಮಾಡ್ತಾ ಇರ್ಬೋದು. ಇವಾಗ ಆ ಜೆನ್ಯೂನ್ ಆಗಿರೋ ಇಮೇಲ್ನ ಸಸ್ಪೇಷಿಯಸ್ ಆಗಿ ಇದು ಮಾಡೋದು, ಸಸ್ಪೇಷಿಯಸ್ ಮೇಲ್ನ ಜೆನ್ಯೂನ್ ಆಗಿ ಕನ್ವರ್ಟ್ ಮಾಡಬಾರ್ದು. ಸೊ ಅಕ್ಯುರೇಟಾಗಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದ್ರೆ ಈ ಜಾಬ್ ಮಾಡೋಕ್ಕೆ ಏನೇನು ಬೇಕು ಅಂತಂದರೆ ಯೂನಿವರ್ಸಿಟಿ ಡಿಗ್ರಿ ಕಂಪಲ್ಸರಿ ಇದೆ, ಮತ್ತು strong written verbal communication skills, English mandatory. ಮತ್ತು ಇಲ್ಲಿ ಎಕ್ಸಲೆಂಟ್ ಅಟೆನ್ಷನ್ ಟು ಡೀಟೇಲ್ಸ್ ಅಂತ ಹೇಳಿದ್ದಾರೆ. ಮತ್ತು ability to recognise phishing a spam content ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಏಬಲ್ ಟು ಸ್ಟಾರ್ಟ್, ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಬೇಕು ನೀವು. ಮತ್ತು ಇಲ್ಲಿ ಎಕ್ಸ್ಪೀರಿಯನ್ಸ್ ಡಿಸೈರ್ಡ್ ಸ್ಕಿಲ್ ನೋಡೋದಾದರೆ experience in similar role like email review, trust, safety, content moderation, fraud detection ಇದರಲ್ಲಿದ್ದರೆ experience ಇದೆ benefited, but not mandatory. But strong communication requirement ಏನಿದೆ ಅದು ಬೇಕೇ ಬೇಕಾಗಿರುತ್ತೆ. ಇನ್ನು ರಿಕ್ರೂಟ್ಮೆಂಟ್ ಆ್ಯಡೆಡ್ ಬೈ ಪೋಸ್ಟನ್ನು ನೋಡೋದಾದ್ರೆ ಬ್ಯಾಚುಲರ್ಸ್ ಡಿಗ್ರಿ ಆ್ಯಡ್ ಮಾಡಿದ್ದಾರೆ, English communication, working in remote setting ಮತ್ತು ಏನು can start immediately ಅಂತ ಕೂಡ ಹೇಳಿದ್ದಾರೆ. ನಾನು ಇದನ್ನ ಆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೂಡ ಶೇರ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಈ ಜಾಬ್ಗೆ ಅಪ್ಲೈ ಮಾಡಿ. ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ ಸಿಕ್ಕಿದ್ರೆ ನಿಮ್ಗೆ ಒಂದು ಸ್ವಲ್ಪ ಟೆಕ್ನಿಕಲ್ ಅಂತಂದರೆ ಸೈಬರ್ ಸೆಕ್ಯೂರಿಟಿ ಟಚ್ ಸಿಗುತ್ತೆ ಇದೇನಾದರೂ ಈ ಜಾಬ್ ನಿಮ್ಗಾದರೆ. ಈಗ ಸೆಕೆಂಡ್ ಜಾಬ್ ನೋಡೋಣ. ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ಜಿಯೋದವರು hiring for Reliance Jio, apply now ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ಪೋಸ್ಟೆಡ್ ಫ್ಯೂ ಅವರ್ಸ್ ಎಗೋ ಅಷ್ಟೇ. ಇದು ನೌಕರಿಯಲ್ಲಿ ಇರೋ ಇನ್ಫಾರ್ಮೇಷನ್ನು ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ, ಇಲ್ಲಿ ಅಪ್ಡೇಟ್ ಇರೋದನ್ನ. ಸೊ ಇವರು ಜಾಬ್ ಹೈಲೈಟ್ಸ್ ನೋಡೋದಾದರೆ ಎಕ್ಸಲೆಂಟ್ ಇಂಗ್ಲೀಷ್ ಮತ್ತು ರಿಟನ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು, 6 months of BPO experience ಇದ್ದರೆ ಓಕೆ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಲ್ಯಾಪ್ಟಾಪ್ ಮತ್ತು ಗುಡ್ ಇಂಟರ್ನೆಟ್ ಕನೆಕ್ಷನ್ ನಮ್ಮ ಹತ್ರನೇ ಇರಬೇಕು ಅಂತ ಕೂಡ ಹೇಳಿದ್ದಾರೆ. Handle inbound and outbound calls, chat and email support in blended process ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಟೋಟಲ್ 50 ವೇಕೆನ್ಸಿ ಇದೆ ಮತ್ತು hiring office located in Indore, but ಇವ್ರು ಹೈಯರ್ ಮಾಡ್ತಾ ಇದ್ದಾರೆ ರಿಮೋಟ್ ಪೊಸಿಷನ್ಗೆ. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ಇಲ್ಲಿ 2.5ಇಂದ 3.5 ಲ್ಯಾಕ್ ಪರ್ ಆನಮ್ ಕೊಡ್ತೀವಿ ಅಂತ ಕೂಡ ಇಲ್ಲಿ ಲಿಸ್ಟ್ ಮಾಡಿದ್ದಾರೆ. ಸೊ ನೀವು ಒಂದ್ಸಲ ವೆರಿಫೈ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಮಸ್ಟ್ have skills ನೋಡೋದಾದ್ರೆ customer service, chat support experience ಇರಬೇಕು ಮತ್ತು excellent verbal and written communication mandatory ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಂಟರ್ನ್ಯಾಷನಲ್ BPO ಸ್ಕಿಲ್ಸ್ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಈ ಅದರ್ ಸ್ಕಿಲ್ಸ್ ನೋಡೋದಾದರೆ ಇದರಲ್ಲೂ email support, semi voice, voice process ಮತ್ತು US process, UK process ಇದ್ರ ಬಗ್ಗೆ ನಾಲೆಜ್ ಇರಬೇಕು. ಇನ್ನು what will you do ಅಂತ ನೋಡೋದಾದರೆ, "Greeting from Reliance Jio. Here is the opportunity to part of the India's largest telecom company. Hiring from non metro cities only" ಅಂತ ಕೂಡ ಹೇಳಿದ್ದಾರೆ. Looking for excellent English verbal and written communication skills ಇರೋರನ್ನ ನೋಡ್ತಿದ್ದೀವಿ. Please read the opening carefully and apply for the position ಅನ್ನು ನೌಕರಿ. ಸೊ ಅಪ್ಲೈ ಮಾಡೋಕ್ಕೂ ಮುಂಚೆ ಒಂದ್ಸಲ ಓದ್ಕೊಳ್ಳಿ ಅಂತ ಇವರು ಕೂಡ ಮೆನ್ಷನ್ ಮಾಡಿದ್ದಾರೆ. ನೀವು ಒಂದ್ಸಲ ಓದ್ಕೊಳ್ಳಿ ಅಥವಾ ಕೇಳಿಸ್ಕೊಳ್ಳಿ ನಾನು ಏನು ಹೇಳ್ತೀನಿ ಅನ್ನೋದನ್ನ. ಅಟ್ಲೀಸ್ಟ್ 2x ಸ್ಪೀಡಲ್ಲಾದರೂ ಇಟ್ಟು. Like work from home opportunity ಇದೆ ಇದು. ಪ್ರೋಸೆಸ್ ಬಂದ್ಬಿಟ್ಟು ಬ್ಲೆಂಡ್ ಪ್ರೋಸೆಸ್, ಚಾಟ್ ಅಥವಾ email included, inbound as well as outbound calls ಕೂಡ ನಾವು ಅಟೆಂಡ್ ಮಾಡಬೇಕಾಗಿರುತ್ತೆ. ಇನ್ನು ರಿಕ್ರೂಟ್ಮೆಂಟ್ ನೋಡೋದಾದರೆ, ಸಾರಿ, ರಿಕ್ವೈರ್ಮೆಂಟ್ ನೋಡೋದಾದರೆ, candidate must have excellent communication skills ಇರಬೇಕು. ಮತ್ತು ಇಲ್ಲಿ must have on paper 6 month of BPO experience, voice ಅಥವಾ ನಾನ್ ವಾಯ್ಸಲ್ಲಿದ್ದರೆ ಬೆನಿಫಿಟೆಡು. ಗ್ರ್ಯಾಜುಯೇಟ್ ಅಥವಾ under graduate freshers with excellent communication skills can also apply. So ಇಲ್ಲಿ ನೀವು ಗ್ರ್ಯಾಜುಯೇಟ್ ಆಗಿರ್ಬೋದು ಅಥವಾ 12th pass ಆಗಿರ್ಬೋದು, ವಿತ್ ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇದ್ದರೆ, ವಿತ್ ಫ್ರೆಷರ್ಸ್ ಆಗಿದ್ರು ಕೂಡ ಅಪ್ಲೈ ಮಾಡ್ಬೋದು ಅಂತ ನೆಕ್ಸ್ಟ್ ಲೈನಲ್ಲಿ ಹಾಕಿದ್ದಾರೆ. ಇಲ್ಲಿ ಲೈಕ್ 6 ಮಂತ್ ಎಕ್ಸ್ಪೀರಿಯನ್ಸ್ ಇರೋರು ಅಪ್ಲೈ ಮಾಡ್ಬೋದು, ಲೈಕ್ ಇಲ್ಲಿ ಫ್ರೆಷರ್ಸ್ ಆಗಿರೋರು, ಗುಡ್ ಕಮ್ಯುನಿಕೇಷನ್ ಇರೋರು ಅಪ್ಲೈ ಮಾಡ್ಬೋದು ಅಂತ ಹಾಕಿದ್ದಾರೆ. ನೀವು ಒಂದ್ಸಲ ನೋಡ್ಕೊಳ್ಳಿ ಬೇಕಾದರೆ. ನಾನು ಈ ಲಿಂಕ್ ಕೂಡ ಶೇರ್ ಮಾಡಿರ್ತೀನಿ. ಇಲ್ಲಿ application must have laptop and good internet connections ಕೂಡ ಇರಬೇಕು. ಮತ್ತು ಇಲ್ಲಿ hiring pursuing student, not hiring pursuing student ಅಂತಂದರೆ, ಇವಾಗ ನೀವೇನಾದ್ರು ಓದ್ತಾ ಇದ್ರೆ, ಡಿಗ್ರಿ ಏನಾದರೂ ಮಾಡ್ತಾಯಿದ್ರೆ ಅವ್ರು ಅಪ್ಲೈ ಮಾಡೋಕ್ಕಾಗಲ್ಲ. ಇದು ಕಂಪ್ಲೀಟ್ ಆಗಿರಬೇಕು, 12th complete ಆಗಿರಬೇಕು, ಇಲ್ಲ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, ಅಂಥವ್ರು ಮಾತ್ರ ಅಪ್ಲೈ ಮಾಡೋಕ್ಕಾಗೋದು. ಇಲ್ಲಿ 6 ಡೇಸ್ ವರ್ಕಿಂಗ್ ಇರುತ್ತೆ, ಒಂದು ರೊಟೇಷ್ನಲ್ ವೀಕ್ ಶಿಫ್ಟ್ ಇರುತ್ತೆ. ಅಂತಂದರೆ ಮ್ಯಾಂಡೇಟರಿ ಸಂಡೇನೇ ರಜೆ ಇರಬೇಕು ಅಂತಲ್ಲ, ಸಾಟರ್ಡೆ ಇರ್ಬೋದು, ಫ್ರೈಡೇ, ಮಂಡೇ ಯಾವತ್ತಾರು ಒಂದು ರೊಟೇಷ್ನಲ್ ಆಫ್ ಇರುತ್ತೆ ಅಷ್ಟೇ. ಇಲ್ಲಿ ನೈಟ್ ಶಿಫ್ಟ್ ಕೂಡ ಇರುತ್ತೆ, 9 ಅವರ್ಸ್ ವರ್ಕಿಂಗ್ ಇರುತ್ತೆ. ಇಲ್ಲಿ ಸ್ಯಾಲ್ರಿ ಆಲ್ರೆಡಿ ಹೇಳ್ದಂಗೆ 3.5 LPA, depend on the basis of experience ಮೇಲೆ ಡಿಪೆಂಡ್ ಆಗಿರುತ್ತೆ. ಏಜ್ ಕ್ರೈಟೀರಿಯಾ ಬಂದ್ಬಿಟ್ಟು 18ರಿಂದ 40 ಇಯರ್ಸ್ ಇರೋರು ಕೂಡ ಅಪ್ಲೈ ಮಾಡ್ಬೋದು. ಇದು ಟೆಲಿಕಾಮ್ ಆಗಿರುತ್ತೆ ಮತ್ತು ಫುಲ್ ಟೈಮ್ ಆಗಿರುತ್ತೆ. ಗ್ರ್ಯಾಜುಯೇಷನ್ is not required ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಕೂಡ ಅಪ್ಲೈ ಮಾಡ್ಕೊಳ್ಳಿ. ನಾನು ಈ ಜಾಬ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಬಿಟ್ಟು ಅಪ್ಲೈ ಮಾಡಿ. ನಾನು ಎರಡು ಜಾಬ್ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಬಿಟ್ಟು ಅಪ್ಲೈ ಮಾಡಿ. ಜಸ್ಟ್ ಅಪ್ಲೈ ಮಾಡಿದ ತಕ್ಷಣ ಯಾರಿಗೂ ಖಂಡಿತ ಜಾಬ್ ಸಿಗಲ್ಲ. ಅದು ರಿಕ್ವೈರ್ಮೆಂಟ್ ತಕ್ಕನಾಗೆ ನಮ್ಮ ಸ್ಕಿಲ್ಸ್ ಇರಬೇಕು, ರೆಸ್ಯೂಮೆ ಇರಬೇಕು. ಸೊ ನಿಮ್ಮ ರೆಸ್ಯೂಮೆನ ಅಪ್ಡೇಟ್ ಮಾಡಿಕೊಂಡು ಅಪ್ಲೈ ಮಾಡಿ. ಎವ್ರಿ ಜಾಬ್ ರಿಕ್ವೈರ್ಮೆಂಟ್ ತಕ್ಕನಾಗೆ ನಿಮ್ಮದು ನೀವು ರೆಸ್ಯೂಮೆನ ಅಪ್ಡೇಟ್ ಮಾಡ್ಕೊಂಡು ಕೂಡ ಅಪ್ಲೈ ಮಾಡ್ತಾ ಇರಬೇಕು. ಸೊ ಬೇಗ ನೋಟಿಫಿಕೇಷನ್ ನೋಡಿದ ತಕ್ಷಣ ಅಪ್ಲೈ ಮಾಡಿ, ಏಕೆಂದರೆ ಇದು ಫ್ಯೂ ಅವರ್ಸ್ ಅಷ್ಟೇ ಆಗಿರೋದು ಈ ಎರಡು ಜಾಬನ್ನು ಓಪನಿಂಗ್ ಬಿಟ್ಟು. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day. Bye, thank you.